ಅಯ್ಯೋ ದೇವ್ರೆ, ಯಾಕೆ ಹಿಂಗೆ ಮಾಡಾಕತ್ ನನ್ನ ಗಂಡ? ಹಿಂಗೆ ಮಾಡಾಕತ್ರ ಇವನ್ ಜೊತೆ ಹೆಂಗಿರೋದು ನಾ ಇನ್ನು? ನಂದು ಎರಡು ಕೈ ಸುಟ್ಟ ಈ ಪರಿ ನನಗೆ ಹಿಂಸೆ ಕೊಡಾಕತ್ತಾರ. ಮತ್ತೆ ಈಗ ನಾನು ಬಡಿದು ಹೊಡೆಯೋದು ಮಾಡಿದ್ರೆ ಹೆಂಗಿರ್ಲಿ ನಾ ಇವನ್ ಜೊತೆ? ನನಗಂತ್ರಿ ಆಗೋದಿಲ್ಲ, ನಾ ಅಂತ್ರಿ ಇರೋದಿಲ್ಲ ಇವನ್ ಜೊತೆ ಇನ್ನು.
ಅಯ್ಯೋ ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ಹಿಂಗೆಲ್ಲ ಮಾತಾಡತ್ತಾರ ನೀವು? ಹಿಂಗೆಲ್ಲ ಮಾತಾಡ್ಬೇಡ್ರಿ. ನೀವು ಹಿಂಗೆಲ್ಲ ಮಾತಾಡಿದ್ರೆ ನಂಗೆ ಅಳು ಬರ್ತೈತ್ರಿ ಚಿಕ್ಕಮ್ಮ, ನಂಗೆ ಅಳು ಬರ್ತೈತಿ.
ಏ ಸುಂದ್ರಿ, ಮುಚ್ಚ ಬಾಯ್, ಎಲ್ಲ ನಿನ್ನಿಂದನ ಆಗಿದೆ. ನೀನು ಸತ್ಯ ನಿಮ್ಮಪ್ಪ ಹೇಳಿಲ್ಲ ಅಂತಂದಿದ್ರ ಹಿಂಗೆಲ್ಲ ಹಾಕಿರ್ಲಿಲ್ಲದ. ನಿಮ್ಮಪ್ಪಾಗ ಎಲ್ಲ ನಿಜ ಹೇಳೋಂಗ್ ಹೇಳಿ ಈಗ ನಾಟಕ ಮಾಡಕತ್ತಿ ನನ್ನ ಮುಂದೆ ಬಂದ. ಹಾ, ನಾಟಕ ಮಾಡಕತ್ತಿ?
ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾ ಬೇಕಂತ ನಮ್ಮಪ್ಪನ ಮುಂದೆಲ್ಲ ಸತ್ಯ ಹೇಳಿಲ್ಲ ನಾನು. ಅವ್ರ ತಲೆ ಮೇಲೆ ಆನೆ ಹಾಕಿಸ್ಕೊಂಡ್ರ, ಅದಕ್ಕ ಹೇಳಿನ್ ಚಿಕ್ಕಮ್ಮ. ಇಲ್ಲ ಅಂದ್ರ ನಾ ಹೇಳ್ತಿರ್ಲಿಲ್ಲ ಚಿಕ್ಕಮ್ಮ, ಹೇಳ್ತಿರ್ಲಿಲ್ಲ. ಮತ್ತ ಆನೆ ಹಾಕಿದ್ಮೇಲೂ ನಾ ಹೇಳಿಲ್ಲ ಅಂತಂದ್ರ ಆ ಅಪ್ಪ ಏನಾರ ಆದ್ರೆ ಏನ್ ಮಾಡೋದ? ಅದಕ್ಕ ನಾ ಹೇಳ್ಬಿಟ್ನಿ ಚಿಕ್ಕಮ್ಮ, ಎಲ್ಲ ಹೇಳ್ಬಿಟ್ನಿ. ನಾ ಹೇಳಿ ತಪ್ಪು ಮಾಡಿನಂತ ಈಗ ಅನ್ಸಾತ ಚಿಕ್ಕಮ್ಮ ನನಗ, ಈಗ ಅನ್ಸಾತೈತಿ. ನಿಮ್ಗೆ ಎರಡು ಕೈ ಸುಟ್ಟಿದ್ ನೋಡಿ ನಂಗ ಬಾಳ ದುಃಖ ಬರಾತ ಚಿಕ್ಕಮ್ಮ ನನಗ. ನನಗೆ ಕ್ಷಮಿಸ್ಬಿಡ್ರಿ, ನಿಮಗೆ ಹಿಂಗೆಲ್ಲ ಆಗಾಕ ನಾನ ಕಾರಣ ಆಗ್ಬಿಟ್ನಿ. ನನ್ನ ಕ್ಷಮಿಸ್ಬಿಡ್ರಿ ಚಿಕ್ಕಮ್ಮ, ನನ್ನ ಕ್ಷಮಿಸ್ಬಿಡ್ರಿ.
ನಾಟಕ ಮಾಡಕ ನಿನ್ನ ನೋಡಿ ಕಲ್ಕೋಬೇಕು ನೋಡು. ನೀ ಮಾಡೋದ್ ನೋಡಿರ ನನಗ ಅಯ್ಯೋ ಪಾಪ ಅಂತ ಹೇಳಿ ಕರುಣೆ ಬಂದ್ಬಿಡ್ತತಿ. ಹಂಗ ಮಾಡ್ತೀನಿ ಅಂತದ್ರಾಗ ಹಿಂಗ ಮತ್ತ ನಿಮ್ಮಪ್ಪನ ಮುಂದೆ ಬೇರೆದಾರ ಮುಂದೆ ಮಾಡಿರ ಅವ್ರಿಗೆಲ್ಲ ಏನ್ ಅನ್ಸ್ಬಾರ್ದು? ಹಾ ನೋಡು, ಇಲ್ಲೇ ನಾ ಕೆಳಗ್ ಬಿದ್ರು ನೀ ನನ್ನ ಎತ್ತಾಕ್ ತಯಾರಿಲ್ಲ. ಹಾ, ನಾಟಕ ಮಾಡ್ಕೊಂತ ರಾಗ ತೆಗದಿಲ್ಲ.
ಅಯ್ಯೋ ಇಲ್ಲ ಚಿಕ್ಕಮ್ಮ, ಕೈ ಕೊಡ್ರಿ ಚಿಕ್ಕಮ್ಮ.
ಆ ಹಗರ್ ಜಗ್ಗ ಎದಕ್ ಜಗ್ಗಾಕತಿ ಹಂಗ? ಆ ಅಮ್ಮ ಕೈ ಭಾಳ ಸಾಕತ್ತೈತಿ, ಹಗರ ಹಗರ ಎತ್ತು ಒಂದ್ ಸ್ವಲ್ಪ.
ಅಯ್ಯೋ ಚಿಕ್ಕಮ್ಮ, ಎಬ್ಸಾಕ ಬರ್ವಾತ್ ನಂಗ. ನಂದು ಕೈ ಒಂದು ಆಗೈತಲ್ಲ ಈಚೆ ಕಡೆದ, ಅದಕ್ಕ ಒಂದ ಕೈಲಿ ಹಿಡ್ಕೊಂಡನ ಎಬ್ಸಾಕ ಬರುವ ಚಿಕ್ಕಮ್ಮ. ತಡಿ ಚಿಕ್ಕಮ್ಮ, ಆ ಅಮ್ಮಗನ್ನ ಮತ್ತ ಅಮ್ಮನ್ನ ಕರಿತೇನೆ, ಅವ್ರು ಒಂದ್ ಸ್ವಲ್ಪ ನಂಗ ಸಹಾಯ ಮಾಡ್ತಾರ ನಿನ್ನ ಎತ್ತಾಕ.
ಅಯ್ಯೋ, ಅವ್ರನ್ನ ಕರ್ಯಾಕ್ ಹೋಗ್ಬೇಡ. ಅವ್ರನ್ನ ಕರೆದ ಅವ್ರ ಏನಾರ ನನ್ನ ಕೈ ನೋಡ್ಬಿಟ್ರಂದ್ರ ಗಾಬರಿ ಆಗ್ಬಿಡ್ತಾರ ಅವ್ರು. ಏನಾಗೈತಮ್ಮ ನಿನ್ನ ಕೈಗೆ ಅಂತ ಹೇಳಿ ಅವ್ರ ಅಳುದ ನಂಗೆ ನೋಡಕ್ ಆಗುದಿಲ್ಲ.
ಹೌದ್ ಚಿಕ್ಕಮ್ಮ, ನೀವು ಹೇಳೋದನ್ನು ಕರೆ ಐತ್ರಿ. ಮತ್ತ ಪಾಪ ಅವರಿಬ್ರು ಇನ್ನ ಸಣ್ಣ ಹುಡುಗರು ಅದಾರ, ನಿಮ್ ಕೈ ನೋಡ್ಬಿಟ್ರೆ ಅಂಜಿ ಬಿಡ್ತಾರ ಅವ್ರು. ಅದಕ್ಕ ನಾನು ಕರೀದಿಲ್ಲ ಚಿಕ್ಕಮ್ಮ.
ನಿಂದ ಕೈಯನ್ನು ಅವ್ರಿಗೆ ತೋರ್ಸಕ್ ಹೋಗ್ಬೇಡ. ಏನ ಮತ್ ತೋರಿಸಿ ಚಿಕ್ಕಮ್ಮ ಸುಟ್ಟಾಳ ಅಂತ ಹೇಳಿ ಹೇಳಿಗಿಡಿ. ಈ ಮನ್ಯಾಗಿನ ಜಗಳ ಎಲ್ಲ ಓದೋದ ಅವ್ರ ಮುಂದೆ ಇಬ್ರು ಮುಂದೆ ಹೇಳಕ್ ಹೋಗ್ಬೇಡ. ಇನ್ನ ಸಣ್ಣ ಹುಡುಗರದಾವ್, ಮತ್ತ ಅವ್ರ ಮನಸ್ಸಿನ ಮ್ಯಾಲ ಅವು ಭಾಳ ಕೆಟ್ಟ ಪರಿಣಾಮ ಬೀಳ್ತಾವ.
ಆ ಚಿಕ್ಕಮ್ಮ ಹೇಳೋದಿಲ್ಲ. ಈಗ ಈಗ ನಂಗೆ ಎತ್ತಾಕ ಬರುವತ್ತಲ್ರಿ, ಏನ್ ಮಾಡ್ಲ್ರಿ? ಅಪ್ಪನ್ ಕರೀಲ್ರಿ.
ಯವ್ವ ತಾಯಿ, ನಿಮ್ಮಪ್ಪನದು ಕರಿಯಕ್ ಹೋಗ್ಬೇಡ. ಈಗ ಅವ ಕೆಡಿ ಹೋಗಿದಾನ. ಇನ್ನು ನೀ ಮತ್ತೆ ಕರೆದಂತಂದ್ರೆ ಇನ್ನೊಮ್ಮೆ ನನ್ನ ಮ್ಯಾಲ ಹೇಳಕ್ ಬರ್ದಂಗ ಮಾಡ್ಬಿಡ್ತಾನ. ಇನ್ನೊಂದ್ ಕೈಯಲ್ಲಿ ಐತ್ನಿಂದ, ಎರಡು ಕೈಲಿ ಚಂದಗ ಎತ್ ನನ್ ಮ್ಯಾಲ.
ಆ ಅಮ್ಮ, ಆ ಕೈ ಎತ್ತಾಕ ಬರುವ ಚಿಕ್ಕಮ್ಮ, ಕೈ ಭಾಳ ಉರಿಯಾತೈತಿ. ಆಗಲೇ ಡಾಕ್ಟರ್ ಔಷಧ ಕೊಟ್ಟಿದ್ರಲ್ಲ, ಅದನ್ನ ಅಪ್ಪ ಹಚ್ಚಿದಾರ, ಅದಕ್ಕ ಭಾಳ ಉರಿಯಾತ ಚಿಕ್ಕಮ್ಮ. ಕೈ ಮ್ಯಾಲೆ ಎತ್ತಾಕ ಬರವಲ್ತು. ಅಮ್ಮ, ಕೈ ಉರಿಯಾತೈತಿ.
ಏನಾಗೋದಿಲ್ಲ, ಎರಡು ಕೈ ಹಿಡಿದು ನಾನೇನ್ ಎತ್ತೋತೀಯ, ನಾನು ಇಲ್ಲೇ ಕೆಡೋತೀಯ?
ಇಲ್ಲ ಚಿಕ್ಕಮ್ಮ, ಎತ್ತುತ್ತೇನೆ ಎತ್ತುತ್ತೇನೆ.
ಅಮ್ಮ ಕೈಯ, ಅಮ್ಮ ಕೈಯುರಿ.
ಏ ಹಗರ್ಷೆ ಎತ್ತುಲಿ, ನನ್ನ ಕೈ ಅದು ಮುರಿದಿರ್ದಿ, ಮತ್ತೆ ಎರಡು ಕೈ ಸುಟ್ಟ ನಿಮ್ಮಪ್ಪ. ನಿನ್ ಕೈ ತೋರಿಸ್ ನೋಡೋನು, ನೋವು ಕಡಿಮೆ ಆಗೈತೆ ಇಲ್ಲ?
ಇಲ್ಲ ಚಿಕ್ಕಮ್ಮ, ಕಡಿಮೆ ಆಗೈತಿ ಒಂದ್ ಸ್ವಲ್ಪ, ಆದ್ರೂ ಭಾಳ ಉರಿ ಆಗತೈತಿ. ಡಾಕ್ಟರ್ ಕೊಟ್ಟಿದ್ದ ಔಷಧಿ ಅಪ್ಪ ಆ, ಹಚ್ಚಿ ಹೋದ್ರಲ್ಲ ಆಗಲೇ, ಅದಕ್ಕೆ ಒಂದ್ ಸ್ವಲ್ಪ ಭಾಳ ಉರಿ ಆಗತೈತಿ ಚಿಕ್ಕಮ್ಮ. ಅದನ್ನ ಹಚ್ಕೊಂಡು ಅಂತಂದ್ರೆ ಆ, ಒಂದ್ ವಾರದಾಗ ಅಂದ್ರೆ ಕಡಿಮೆ ಆಕೈತಂತೆಲ್ಲ. ಬರ್ರಿ ಚಿಕ್ಕಮ್ಮ, ನಿಮಗೂ ಅದನ್ನ ಔಷಧ ಹಚ್ತೇನೆ ನಾ.
ಅಯ್ಯೋ, ಈಕಿ ಕೈ ಇನ್ನೂ ಒಂದು ಸ್ವಲ್ಪ ಮುಟ್ಟಿ ನೋವು ಮಾಡ್ಬೇಕಂತ ಮಾಡಕತ್ತಿದ್ನಿ. ಈಗ ನೋಡ್ರ ಔಷಧ ನನಗೂ ಹಸ್ತನಾತ. ಔಷಧ ಅದು ಮೊದಲ ಹಚ್ಲಿಕ್ಕಿ, ಆಮೇಲೆ ನೋಡ್ಕೊಂಡ್ರಾತಿಕಿ ಕೈ. ನನಗಿಂತ ಜಲ್ದಿ ಕಡಿಮೆ ಆಗ್ಬಾರ್ದು ನಿನ್ನ ಕೈ ನೋವು, ನಿನಗೆ ಹಂಗ ತ್ರಾಸ ಆಗ್ಬೇಕದ, ಹಂಗೆ ಮಾಡ್ತೇನೆ ನಿನಗೆ. ಆಯ್ತಾಯ್ತು, ಅಳುದ ರಾಗ ಬಿಟ್ಟ ಹೋಗಿ ಮಲಾಮ್ ತಗೊಂಡ್ ಬಾ, ಹೋಗ್ ತಗೊಂಡ್ ಬಂದ ಹಚ್ಚ ನನ್ನ ಕೈಗೆ ಒಂದ್ ಸ್ವಲ್ಪ.
ಆಯ್ತು ಚಿಕ್ಕಮ್ಮ. ಚಿಕ್ಕಮ್ಮ, ಅಪ್ಪ ಅಲ್ಲಿ ಆ ಟೇಬಲ್ ಮ್ಯಾಗ ಇಟ್ಟಾರ, ಹೋಗಿ ತಂದು ಕೊಡ್ತೀರಿ? ಯಾಕಂದ್ರ ನಂಗ ಅಲ್ಲಿ ತಗೊಳಕ್ ಬರೋದಿಲ್ರಿ ಅದಕ್ಕ.
ಅಲ್ಲ, ಈಕಿನ ನನಗ ಕೆಲಸ ಹೇಳಕತ್ತಾಳು. ಹೇಳ ಹೇಳ, ಮಾಡ್ತೇನೆ ಮಾಡ್ತೇನೆ ನಿನಗೆ. ಈಗ ನನಗೆ ಔಷಧ ಹಚ್ಚಾಕತಿ ಅಂತ ಹೇಳಿ ಸುಮ್ಮನೆ ನೀನು ಮಾತು ಕೇಳಕತ್ತನ, ಮತ್ನ ನನಗೆ ಕೆಲಸ ಹೇಳಕತ್ತಿಲ್ಲ. ಐತ್ ತಡಿ, ಔಷಧ ಹಚ್ಚ ನೀ ಮೊದಲು. ಆ ಔಷಧ ಸಿಗ್ಲಿ ನನಗೆ, ನಿನ್ನ ಕೈಯಾಗ ಸಿಗುದಿಲ್ಲ ಅದು ಇನ್ನೊಮ್ಮೆ, ಹಂಗೆ ಮಾಡ್ತಾನೆ ಅದಕ್ಕೆ. ಹಾಂ ಆಯ್ತಾಯ್ತು, ತೊಗೊಂಡ್ ಬರ್ತೀನಿ, ಹಚ್ಚುವಂತೆ. ಯಾವುದು ಇಲ್ಲಿ ಮ್ಯಾಲೆ ಇಟ್ಟೈತಲ್ಲ ಇದಾನ ಔಷಧ?
ಹಾ ಹೌದು ಚಿಕ್ಕಮ್ಮ, ಅದ.
ತಗೋ, ತೊಗೊಂಡು ಹಚ್ಚ. ಆಮ ಅಯ್ಯೋ ಕೈ ಉರಿ, ಆ ಕೈ ಉರಿ ಆಕತತೆ ಸುಂದ್ರಿ, ಹಗರ ಹಚ್ಚ. ಆ ಕೈ ಭಾಳ ಉರಿ ಆತತೆ ಸುಂದ್ರಿ, ಆ ಆ, ಹಗರ ಹಚ್ಚ. ಅಮ್ಮ ಕೈ.
ಹಾ ಚಿಕ್ಕಮ್ಮ, ಇದನ್ನ ಔಷಧ ಹಚ್ಚುವಾಗ ಒಂದ್ ಸ್ವಲ್ಪ ಬಾಳ ಉರಿತತ್ರಿ ಅದ. ಆ, ನನಗೂ ಅಪ್ಪ ಹಚ್ಚುವಾಗ ಹಂಗ ಆಗಾಕತ್ತಿತ್ತ. ಹ್ಮ್.
ಅದ್ರಾಗ ನೋಡಿ ಹಗರ ಹಚ್ಚ ಯವ್ವ, ಎಷ್ಟು ಉರಿ ಆಕತತೆ ಕೈ, ಇನ್ನೊಮ್ಮೆ ಸುಟ್ಟಂಗ ಆಗಾಕತ್ತಲ್ಲ ಯವ್ವ ಕೈ. ಏನು ಮಾಡಿಟ್ಟ ಯವ್ವ ನಿಮ್ಮಪ್ಪ, ಎಲ್ಲ ನಿನ್ನ ಸಲುವಾಗೇನ ಆಗಿದ್ದ ಸುಂದ್ರಿ. ಆ, ಕೈಯಮ್ಮ, ಆ, ಕೈಯ, ಆ, ಕೈಯುರಿ.
ಆ ಚಿಕ್ಕಮ್ಮ, ಯಾಕೆ ಬಡಿಯತ್ತೀರಿ ನನ್ನ?
ಮತ್ತ ಹಗರ ಹಚ್ಚ ಅಂತ ಹೇಳತನಲ್ಲ, ನನಗೆ ಕೈ ಉರಿ ಆಕತೈತಿ ಇಲ್ಲಿ. ಮತ್ತ ನೀನ ಅಲ್ಲ ಮಾಡಿದಾಕಿ ನನಗೆ ಹಿಂಗೆ ಕೈ, ಮತ್ತ ನನಗೆ ಅಷ್ಟು ಸಿಟ್ಟು ಬರಾಕತೈತಿ ನಿನ್ನ ಮ್ಯಾಲ.
ಆ, ಕ್ಷಮಿಸ್ರಿ ಚಿಕ್ಕಮ್ಮ, ಕ್ಷಮಿಸ್ರಿ ನನ್.
ಸಾಕ್ ಸಾಕ್, ಈಚೆ ಕಡೆ ಕೈ ಹಚ್ಚಿನ.
ಸುಂದ್ರಿ ಸುಂದ್ರಿ, ಏನ್ ಮಾಡಕತ್ತೀವ? ಮಲ್ಕೊಂಡಿಲ್ಲ ನೀ?
ಏ ಬಿಡ ಬಿಡು, ಕೈ ಬಿಡ, ನಿಮ್ಮ ಅಪ್ಪ ಬರಾಕತ್ತಾನ ಬಿಡ, ನೋಡಿದಂತಂದ್ರ ಮತ್ತ ಅದಕ್ಕೊಂದ್ ಸ್ವಲ್ಪ ಒದರ್ತಾನ ಯವ್ವ, ಬಿಡು ನನ್ನ, ಹಚ್ಚಬೇಡ ಬಿಡ.
ಆ, ಆಯ್ತ್ ಚಿಕ್ಕಮ್ಮ, ಈ ಕೈಗೆ ಆಯ್ತ್ ತಡೀರಿ. ಆ ಕೈ ಒಂದ್ ಸ್ವಲ್ಪ ಕೂಡ್ರಿ, ಅದಕ್ಕೊಂದ್ ಸ್ವಲ್ಪ ಹಚ್ಚಿ ಬಿಡ್ತೇನೆ, ಅಪ್ಪ ಏನ್ ಅನ್ನೋದಿಲ್ಲ.
ಯಾಕ ಇನ್ನೊಂದ್ ಸ್ವಲ್ಪ ನನ್ನ ಕೈ ಸುಡ್ಬೇಕಂತ ಮಾಡಕತ್ತೇನ? ಸರಿತೇ ಇಲ್ಲ ಆ ಕಡೆ.
ಮಂಜವ ಮಂಜವ, ಅಡ್ಗೆ ಮಾಡಿದೀಯೇ?
ಇವೊಬ್ಬ ನನ್ನ ಎರಡು ಕೈ ಸುಡುವಂಗ್ ಸುಟ್ಟ ಈಗ ಅಡ್ಗೆ ಮಾಡಿದಿ ಅಂತ ಕೇಳ್ತಾನ. ಹೆಂಗ್ ಮಾಡ್ಲಿ ನಾ ಅಡ್ಗೆ? ಎರಡು ಕೈ ಸುಟ್ಬಿಟ್ಟಾನ. ಕೈ ನೋಡ್ರ ಮ್ಯಾಲ ಎತ್ತವಾಕ್ ಬರುವಾತ್ ನನಗ ಮೊದಲ, ಅಂತದ್ರಾಗ ಅಡ್ಗೆ ಮಾಡಿದಿ ಮಾಡಿದಿ ಅಂತ ಗಂಟು ಬಿದ್ದಾನ. ಎಷ್ಟರ ಕಾಡಕತ್ತ ಯವ್ವ ನಾನು.
ಏ ಸುಂದ್ರಿ, ಆ ಔಷಧ ಕೊಡಿಲ್, ಈ ಕೈಗೆ ನಾನು ಹಚ್ಕೋತೇನೆ ಆಮೇಲೆ.
ಹಾ ಆಯ್ತು ಚಿಕ್ಕಮ್ಮ, ತಗೋರಿ. ಇಲ್ಲ ಅಂದ್ರೆ ನೀವು ಹಚ್ಕೋವಾಗ ಕರೀರಿ, ನಾನು ಹಚ್ತೀನಿ.
ಹ್ಞೂ ಆಯ್ತು, ಕೊಡ್ ಕೊಡು, ನಾ ಹಚ್ಕೋತೇನೆ. ನೀ ಏನು ಹಚ್ಚೋದ ಬೇಕಾಗಿಲ್ಲ ನನಗೆ. ಈ ಔಷಧ ನನ್ನ ಕೈಯಾಗ ಸಿಗ್ಲಿ, ವಾಪಸ್ ನಿನಗೆ ಕೊಟ್ರೆ ಹೇಳು ಸುಂದ್ರಿ ಇದನ್ನ. ನಿಮ್ಮ ಅಪ್ಪಗೊಬ್ಬಗ ಅಡ್ಗೆ ಮಾಡಿ ಹಾಕ್ಬೇಕಂತ ನಂದ ಎರಡು ಕೈ ಸುಟ್ಟ ಉರಿಯಾಕತ್ತಾವಿಲ್ಲಿ, ಹೆಂಗೆ ಮಾಡ್ಲ ಅಂತ ಹೇಳಿ ಚಿಂತೆ ಐತೈತಿ ನನಗೆ. ಅಡ್ಗೆ ಮಾಡ್ಲಿಲ್ಲ ಅಂತಂದ್ರು ಬಿಡುದಿಲ್ಲ ನಾವು, ಮತ್ತೆ ನನ್ನ ಕಾಡಕ್ ನಿಂದಿರ್ತಾನ. ಮತ್ತೆ ಕೈ ಸುಟ್ನಿ ಕಾಲು ಸುಟ್ನಿ ಅಂತ ಮಾಡ್ಕೊಂತ ಕುಂತ್ರ ಏನು ಮಾಡೋದು? ಏನಾರ ಒಂದು ಅವಂಗ ಮಾಡಿ ಹಾಕ್ತೇನೆ. ಏ ಸುಂದ್ರಿ, ಅಮ್ಮಗನ ಅಮ್ಮನ ಹೋಗಿ ಬಿಟ್ಟು ಬರಾಕ ನನಗೆ ಆಗುದಿಲ್ಲ. ಮತ್ತು ನಾ ಅವರಿಗೆ ನನ್ನ ಕೈಯೇನೂ ತೋರಿಸೋದಿಲ್ಲ. ನಿಂದ ಒಂದ ಕೈ ಸುಟ್ಟತಿ, ಅದನ್ನ ಹೆಂಗಾರ ಮುಚ್ಕೋಬೋದು ನೀ ಮುಚ್ಕೋ. ಆ ಹುಡುಗರಿಗೆ ತೋರ್ಸಕ್ ಹೋಗ್ಬೇಡ ಏನು. ಅವ್ರನಿಗೆ ಹೇಳು, ಅವ್ರನ್ನ ಸಂಜೆಗಡೆ ಯಾರು ಬಂದು ಬಿಡ್ತಾರಲ್ಲ ಇಲ್ಲೇ, ಅವ್ರಿಗೆ ಫೋನ್ ಮಾಡಿ ಹೇಳಂತ ಹೇಳಿ ನಿಮ್ಮ ಅಪ್ಪಾಗ. ಹಾಂ, ಅವ್ರ ಕರ್ಕೊಂಡು ಬಂದ ಬಿಡ್ತಾರು ಹೆಂಗಿದ್ರು ಅವ್ರಿಗೆ ಬೆಳಗ್ಗೆ ಒಂದು ಸ್ವಲ್ಪ ಬಂದು ಕರ್ಕೊಂಡು ಹೋಗ್ರಿ, ಹಿಂಗೆ ಮನ್ಯಾಗ ಒಂದು ಸ್ವಲ್ಪ ಬಿಡೋರು ಯಾರಿಲ್ಲ ಅಂತ ಹೇಳಿ ನಿಮ್ಮ ಅಪ್ಪಾಗ ಹೇಳನ್. ನಾ ಹೇಳಿದ್ರ ಮತ್ತೆ ಅವ ನನ್ನ ಮಾತ ಕೇಳೋದಿಲ್ಲ, ಯಾಕಂದ್ರ ನನ್ನ ಮ್ಯಾಲ ಅವಂಗ ಸಿಟ್ಟು ಬಂದೈತಿ. ಅದಕ್ಕೆ ನೀನು ಹೇಳು, ನಿನ್ನ ಮಾತಾರ ಕೇಳ್ತಾನ ನಾವು.
ಹಾ ಆಯ್ತು ಚಿಕ್ಕಮ್ಮ, ಹೇಳ್ತೀನಿ.
ಹ್ಞೂ ಆಯ್ತು, ಅವರಿಬ್ಬರು ಮಾಡಿ ನೀನ ಕಳಿಸ್ಬಿಡು, ನನಗೆ ಆಗುದಿಲ್ವಾ. ಮತ್ತು ಎರಡು ಕೈ ಸುಟ್ಟಾವ, ಮತ್ತು ಅವ್ರ ನನ್ನ ಕೈಗಳು ನೋಡಿರಂತಂದ್ರ ಪಾಪ ಹೆದರಿ ಬಿಡ್ತಾವ. ಅದಕ್ಕೆ ಏನ?
ಹಾ ಆಯ್ತು ಚಿಕ್ಕಮ್ಮ, ಅಷ್ಟೇ ಮಾಡ್ತೀನಿ.
ನೀ ಅಮ್ಮೋರ್ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಆದ್ರ ಇನ್ನೊಂದು ನಾಲ್ಕು ದಿನ ಬಿಟ್ಟು ಹೋಗೋದಾಕತ್ತೆ ಅಂಬಲ್ಲಿ. ಯಾಕಂದ್ರ ಮತ್ತೆ ನಿಮ್ಮಪ್ಪ ಈಗ ನಿನ್ನ ಕೈ ನೋವು ಆಗೈತಿ, ನಿನ್ನ ಸಾಲಿಗೆರ ಎಲ್ಲಿ ಕಳಿಸ್ತಾನ? ಅದಕ್ಕೆ ಕೈ ನೋವು ಆಗಲ್ಲ ಕಡಿಮೆ ಆದ್ಮೇಲೆ ಹೋಗುವಂತೆ ಮನೆ ಕೆಲ್ಸಕ್ಕೆ ಏನ?
ಹಾ ಆಯ್ತು ಚಿಕ್ಕಮ್ಮ, ಅಷ್ಟೇ ಮಾಡ್ತೀನಿ.
ಮತ್ತು ನೀ ಈಗ ಹೊಂಟಂದ್ರ ನಿಮ್ಮ ಅಪ್ಪಗ ಅನುಮಾನ ಬರ್ತತಿ, ಮತ್ತು ನಡಿವಾ ನಾನ ಬಿಟ್ಟು ಬರ್ತಾನ ಅಂತ ಹೇಳಿ ಬಂದ್ಗಿಂದಾನ. ಎಲ್ಲಿ ಉಸಾಬ್ರೇವ ನನಗೆ ಈಗ ಎರಡು ಕೈ ಸುಟ್ಕೊಂಡು ಸಾಕಾಗಿ ಹೋಗೈತಿ, ಮತ್ತೆ ಇನ್ನೊಂದು ಸುಟ್ಕೊಳಕ ನನಗೆ ಆಗುದಿಲ್ಲ ಏನ? ಇದೊಂದ್ಸಲ ನಾನು ನಮ್ಮ ತವ್ರ ಮನೆಗೆ ಹೊಂಟಿಲ್ಲ ಕೈ ಸುಟ್ಕೊಂಡೇನ ಅಂತ ಹೇಳಿ. ನೀ ಇನ್ನೊಂದ್ಸಲ ಏನಾರ ಹಿಂಗ ನಿಮ್ದು ಸಾಲಿಗೆ ಹೊಂಟಿಲ್ಲ, ನಾ ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೊಂಟಿನ ಅಂತ ಹೇಳಿ ನಿಮ್ಮ ಅಪ್ಪ ಮುಂದೆ ಹೇಳಿದಂತಂದ್ರ ನಾ ಮತ್ತು ಒಂದು ಕ್ಷಣ ಮನ್ಯಾಗ ಇರೋದಿಲ್ಲ ಸುಂದ್ರಿ, ಈಗ ಹೇಳಾಕತ್ತಾನ.
ಇಲ್ಲ ಚಿಕ್ಕಮ್ಮ, ಅದನ್ನ ಹೇಳುವುದೇ ಇಲ್ಲ. ಅದನ್ನ ಯಾವತ್ತೂ ನಾ ಅಪ್ಪನ ಮುಂದೆ ಹೇಳುವುದೇ ಇಲ್ಲ. ಸಾಲಿಗೆ ಹೊಂಟೇನಂತ ಹೇಳ್ತೇನೆ ನಾ.
ಹಾ ಆಯ್ತಾಯ್ತು, ನಿಮ್ಮಪ್ಪ ಕರಿಯಾಕತ್ತಾನು ಯಾಕಂತ ಕೇಳೋ ಹೋಗ್. ನಾನು ಅಡಿಗೆ ಮನೆಗೆ ಹೋಗಿ ಅವಂಗ ಸ್ವಲ್ಪ ಏನಾರ ತಿನ್ನಾಕ ಮಾಡಿ ಹಾಕ್ತಾನ.
ಹಾ ಆಯ್ತು ಚಿಕ್ಕಮ್ಮ.
ಏನ್ ಮಾಡತಾಳೆ ಸುಂದ್ರಿ? ಮಲ್ಕೊಂಡಾಳೋ ಏನ್ ಮಾಡತಾಳೋ ಯಾರಿಗೊತ್ತು. ಸುಂದ್ರಿ ಸುಂದ್ರಿ, ನೋಡಿಲ್ಲೇ ನಾನು ನಿಂಗೆ ಏನ್ ತಂದೇನಂತ?
ಹಾ ಅಪ್ಪ, ನನಗೆ ಬ್ಯಾಗ್ ತಗೊಂಡ್ ಬಂದಿರಿ?
ಹಾ ಹೌದಾ ಮಗಳ, ನಿನಗ ತಗೊಂಡ್ ಬಂದೇನ ಈ ಬ್ಯಾಗ್. ಚಲೋ ಐತಿ?
ಹಾ ಅಪ್ಪ, ಮಸ್ತ್ ಐತಿ, ಭಾಳ ಚಲೋ ಐತ್ರಿ. ನಂಗೆ ಭಾಳ ಇಷ್ಟ ಆತ್ರಿ ಬ್ಯಾಗ್.
ತಗೋ ನೋಡಿ ಹೆಂಗೈತಿ.
ಹಾ ಕೈ.
ಅಯ್ಯೋ, ನಿನ್ ಕೈ ನೋವು ಐತಿಲ್ಲ, ಕೊಡ್ ಕೊಡಿಲ್ಲ ಹಿಡ್ಕೊತನ್ ಕೊಡು. ನನಗೆ ಕ್ಷಮಿಸ್ಬಿಡುವ, ನಿನ್ ಕೈ ನೋವಾಗಿದ್ದ ಮರ್ತು ಬಿಟ್ಟನ, ಹಂಗ ನಿನ್ ಕೈ ಮೇಲೆ ಇಟ್ಬಿಟ್ನಿ.
ಹಾ ಇಲ್ಲಪ್ಪ, ಏನಾಗಿಲ್ಲ ನನ್ನ ಕೈಗೆ.
ನೋಡ್ ಸುಂದ್ರಿ, ಒಂದ್ ನಾಲ್ಕು ದಿನ ಸಾಲಿಗೆ ಹೋಗಕ್ ಹೋಗ್ಬೇಡ ನೀ, ಕೈ ನೋವೆಲ್ಲ ಕಡಿಮೆ ಆಗ್ಲಿ ಏನ, ನಾಲ್ಕು ದಿನ ಬಿಟ್ಟ ಹೋಗುವಂತೆ.
ಹಾ ಆಯ್ತಪ್ಪ, ಹಂಗ ಮಾಡ್ತೀನಿ. ಬ್ಯಾಗ್ ಮಾತ್ರ ಮಸ್ತ್ ಐತಪ್ಪ, ನಂಗೆ ಭಾಳ ಇಷ್ಟ ಆಯ್ತು. Thank you ಅಪ್ಪ.
ನಿಂಗ ಖುಷಿ ಆದ್ರ ಅಷ್ಟ ಸಾಕುವ, ನಿನ್ ಖುಷಿನ ನನ್ ಖುಷಿ.
ಹಾ thank you ಅಪ್ಪ, ನಂಗೆ ಬ್ಯಾಗ್ ಬಂದಿದ್ದಕ್ಕೆ ನಂಗೆ ಭಾಳ ಖುಷಿ ಆಗಾಕತೈತಿ.
ಹಾ ಇರ್ಲಿ ಇರ್ಲಿ ಮಗಳ, ಹಾ ಹಿಂಗ ಖುಷಿ ಆಗಿರ್ನಿ, ನೋಡಾಕ ಬಾಳ ಚಂದ ಅನಸ್ತತಿ.
ಆದ್ರೆ ಏನ್ ಮಾಡೋದಪ್ಪ, ನಾ ಸಾಲಿಗೆ ಹೊಂಟಿಲ್ಲ, ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೊಂಟೇನ ಅಂತ ಹೇಳಿ ನಿಂಗೆ ಗೊತ್ತಾದ್ರ ಈ ಖುಷಿ ಎಲ್ಲ ಹಾಳಾಕೈತಿ. ಏನ್ ಮಾಡೋದು, ಒಂದು ಗೊತ್ತಾಗತ್ತಿಲ್ಲ ನಂಗೆ.